ವಿಶ್ವಗುರು ಬಸವಣ್ಣವರನ್ನ, ವಿಶ್ವಬಂಧು ಮರುಳ ಸಿದ್ಧರನ್ನ ಮನದಲ್ಲಿ ಸ್ಮರಿಸಿ ವಚನ ಸಾಹಿತ್ಯ ಮತ್ತು ಸಮಾಜ ಕುರಿತು ಮಾತನಾಡಲಿಕ್ಕೆ ಗುರುಗಳು ಆದೇಶವನ್ನು ನೀಡಿದ್ದಾರೆ. ನಮ್ಮ ಶಿವಾನಂದ ಕಣವಿ ಅವರು ಬಹಳ ಅದ್ಭುತವಾಗಿ 52 ವರ್ಷ ಕರ್ನಾಟಕದಿಂದ ಹೊರಗಿದ್ರೂ ಸಹಿತ ಬಹಳ ಸಂಕೀರ್ಣ ವಿಷಯವನ್ನ ಧಾರವಾಡದ ಕನ್ನಡ ಭಾಷೆಯಲ್ಲಿ ಬಹಳ ಮನಮುಟ್ಟುವಂಗೆ ನಮಗೆಲ್ಲ ಬಹಳ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಬಹುತೇಕ ಚನ್ನವೀರ್ ಕಣವಿ ಸಾಹೇಬರು ಅವರನ್ನು ಭೌತಶಾಸ್ತ್ರಕ್ಕೆ ಸೇರಿಸಲಾರ್ದೇ ನಮ್ಮ MA ಕನ್ನಡಕ್ಕೆ ಏನಾರ ಸೇರಿಸಿದ್ರೆ, ಕಲಬುರಗಿ ಸರ್ ಕೈಯೊಳಗಿದ್ರೆ ಕನ್ನಡ ನಾಡಿಗೆ ಬಹಳ ದೊಡ್ಡ ಆಸ್ತಿ ಅವರು ಆಗ್ತಿದ್ರು. ಅಷ್ಟು ವಿಚಾರಗಳನ್ನು ಅವರು ತಿಳಿಸಿಕೊಟ್ಟಿದ್ದಾರೆ. ಅದರ ನಂತರ ನಮ್ಮ ಸೋದರ ಷಡಕ್ಷರಿ ಅವರು ಬಹಳ ಅದ್ಭುತವಾಗಿ ನಮ್ಮ ಸಾಹಿತ್ಯದ ಪರಿಚಯವನ್ನು ತಮಗೆ ಮಾಡಿಕೊಟ್ಟಿದ್ದಾರೆ. ಹೆಚ್ಚು ಮಾತನಾಡದೇ ನನಗೆ ನಿಗದಿಪಡಿಸಿದ ಸಮಯದಲ್ಲಿ ಎರಡು ವಿಚಾರಗಳನ್ನು ಸಭಿಕರಾದ ತಮ್ಮ ಮುಂದೆ ಪ್ರಸ್ತುತ ಸಂದರ್ಭದಲ್ಲಿ ನಮಗೆ ಕಾಡ್ತಾ ಇರತಕ್ಕಂಥ ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಉತ್ತರವನ್ನ ನೀವೇ ಬಿಡಿಸಿಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದೊಂದು ರೀತಿಯ ಆಧುನಿಕ ಅನುಭವ ಮಂಟಪ. 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳ ಸಾನ್ನಿಧ್ಯದಲ್ಲಿ ಎಲ್ಲ ಶರಣ ಶರಣೀಯರು ಕೂತ್ಕೊಂಡು ಏನು ಅನುಭವವನ್ನ ಪಡಿತಾ ಇದ್ರು, ಹಾಗೆ ಪ್ರತಿ ವರ್ಷ ತರಳಬಾಳು ಹುಣ್ಣಿಮೆಯ ಮಹೋತ್ಸವವನ್ನು ಏರ್ಪಡಿಸುವ ಮೂಲಕ ಬೇರೆ ಬೇರೆ ವಿಷಯ ಪರಿಣಿತರನ್ನ ಇಲ್ಲಿ ಕರೆಸಿ ಅವರ ಅನುಭವಗಳನ್ನ ನಮ್ಮ ಜನತೆಗೆ ತಿಳಿಸ್ತಾ ಇದ್ದಾರೆ. ಅದರ ಮೂಲಕ ತಮ್ಮ ಬದುಕನ್ನ ಹಸನಾಗಿಸ್ಲಿಕ್ಕೆ ಶ್ರೀಗಳು ನಿರಂತರವಾಗಿ ಅವರ ಹಿರಿಯ ಶ್ರೀಗಳು ಅವರ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದು ಮುಂದುವರಿಯಲಿ, ಅಂತಹ ಒಂದು ಮಧುರ ವಿಚಾರಗಳು ಇಲ್ಲಿ ಬರಲಿವೆ. ಇವತ್ತು ಕಳೆದ ತಿಂಗಳಿನಿಂದ ಫೆಬ್ರವರಿ ಎಂಡ್ವರೆಗೂ ತಾವೆಲ್ಲ ಟಿವಿಯಲ್ಲಿ ಬಹಳ ಒಂದು ವಿಶೇಷವಾದಂಥ ಸುದ್ದಿಯನ್ನು ನೋಡ್ತೀರಿ. ಎಲ್ಲ ಕನ್ನಡದ ಚಾನೆಲ್ಗಳು, ಇಂಗ್ಲಿಷ್ ಚಾನೆಲ್ಗಳು, ಹಿಂದಿ ಚಾನೆಲ್ಗಳು, ಎಲ್ಲ ಕಡೆನೂ ಒಂದೇ ಒಂದು ಸುದ್ದಿ. ತರಳಬಾಳು ಹುಣ್ಣಿಮೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರೆ ಯಾವುದೇ ಕನ್ನಡದ ಟಿವಿ ವಾಹಿನಿಗಳಲ್ಲಿ ಇದು ಸುದ್ದಿ ಆಗೋದಿಲ್ಲ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ರಾತ್ರಿ ಸಮಯದಲ್ಲಿ ಯಾವುದೇ ಸಂಚಾರ ವ್ಯವಸ್ಥೆ ಇರಲಾರ್ದೇ ಜನ ಸ್ವಯಂ ಪ್ರೇರಿತರಾಗಿ, ಯಾರನ್ನೂ ಕೂಡ ದುಡ್ಡು ಕೊಟ್ಟು ತಂದಿಲ್ಲ, ಇಷ್ಟು ಸ್ವಯಂ ಪ್ರೇರಿತರಾಗಿ ಇಷ್ಟೊಂದು ಜನ ಇಂಥ ಒಂದು ಅನುಭವದ ವಿಚಾರಕ್ಕೆ ಸೇರಿದ್ರೆ ಇವತ್ತು ಯಾವುದೋ ದೊಡ್ಡ ಸುದ್ದಿ ಅಲ್ಲ, ಇದು ಸುದ್ದಿ ಆಗೋದಿಲ್ಲ. ಇವತ್ತು ಸುದ್ದಿಗಳಿಗೆ ಬೇರೆ ರೀತಿಯಾದಂಥ ಅರ್ಥ ಇದೆ. ಇವತ್ತು ನಾವೆಲ್ಲ ಸುದ್ದಿಯನ್ನು ನೋಡ್ತಾ ಇದ್ದೇವೆ. ಕುಂಭಮೇಳದ ಸುದ್ದಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕುಂಭಮೇಳದಲ್ಲಿ ಸುದ್ದಿ ಆಗ್ತಾ ಇದೆ. ಬಹಳ ಜನ ಹೋಗಿ ಪವಿತ್ರ ಸ್ನಾನ ಅಂತ ಹೇಳಿ ಬಹಳ ಜನ ಮಾಡ್ತಾ ಇದ್ದಾರೆ. ಬಹುತೇಕ ನಮ್ಮ ಟಿವಿ ಚಾನೆಲ್ಗಳು ಹೇಗೆ ಅದನ್ನ ತೋರಿಸ್ತಾ ಇದ್ದಾವೆ ಅಂತಂದ್ರೆ, ನಮ್ಮಲ್ಲಿ ಕೂತ್ಕೊಂಡಂಥವ್ರು ಬಹಳ ಜನ ಹೋಗಿ ಬಂದಿರಬಹುದು, ಇನ್ನು ಕೆಲವರು ಹೋಗುವಂತ ಪ್ಲಾನ್ನಲ್ಲಿ ತಾವೆಲ್ಲರೂ ಇದ್ದೀರಿ ಅಂತ ಹೇಳ್ತೀನಿ. ಒಳ್ಳೇದು, ಒಳ್ಳೆಯ ರೀತಿಯಾದಂಥ ತೀರ್ಥಯಾತ್ರೆ ಆಗಲಿ, ಒಳ್ಳೇದು. ಆದರೆ 12ನೇ ಶತಮಾನದಲ್ಲೇನೆ ನಮ್ಮ ವಚನ ಸಾಹಿತ್ಯದಲ್ಲಿ ಇದ್ರ ಬಗ್ಗೆ ಏನಿದೆ ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು. ಅದಕ್ಕೆ ನಾನು ಹೇಳಿದ್ನಲ್ಲ, ಮೊದಲನೇ ವಿಚಾರ ಕುಂಭಮೇಳದ ಕುರಿತಂತೆನೆ ನಾನು ಹೇಳ್ತಾ ಇರೋದು. ಹಡಪದ ಅಪ್ಪಣ್ಣ ಅಂತ ಹೇಳಿ ಒಬ್ಬ ಶರಣ ಇದ್ದ. ಕ್ಷೌರಿಕ ಕಾಯಕವನ್ನ ಮಾಡ್ತಕ್ಕಂತಹ ಹಡಪದ ಅಪ್ಪಣ್ಣ. ನಾವು ಬಹಳ ಜನ ಕ್ಷೌರಿಕ ವೃತ್ತಿಯನ್ನ ಅಥವಾ ಕ್ಷೌರಿಕರನ್ನ ನಾವು ಅತ್ಯಂತ ಕೀಳು ಮಟ್ಟದ ಕಸಬು ಅಥವಾ ಕೀಳು ಕುಲದವರು ಅಂತ ಹೇಳಿ ನಾವು ಭಾವಿಸ್ತೀವಿ. ಎದುರಿಗೆ ಅವ್ರು ಬಂದ್ರೆ ನಾವು ಮುಖ ತಿರುಗಿಸ್ಕೊಂಡು ಹೋಗ್ತೀವಿ, ಬೆಳಗ್ಗೆ ಎದ್ದು ಅವ್ರ ಮುಖ ನೋಡಬಾರ್ದು ಅಂತಕ್ಕಂಥದ್ದನ್ನ ಇವತ್ತಿನ ಸಂದರ್ಭದಲ್ಲಿಯೂ ಕೂಡ 21ನೇ ಶತಮಾನದ ವೈಜ್ಞಾನಿಕ ನಾಗಾಲೋಟದ ಸಂದರ್ಭದಲ್ಲಿಯೂ ನಮ್ಮಲ್ಲಿ ಕೆಲವರಲ್ಲಿ ಮನಸ್ಸಿನಲ್ಲಿ ತುಂಬಿಕೊಂಡಿದೆ. ಆದರೆ ಹಡಪದ ಅಪ್ಪಣ್ಣ ಬಸವಣ್ಣನ ಅತ್ಯಂತ ನೆಚ್ಚಿನ ಆತ್ಮೀಯ ಅವನ ಶಿಷ್ಯವರ್ಗದಲ್ಲಿದ್ದ ಒಂದು ರೀತಿಯ ಹಡಪದ ಅಪ್ಪಣ್ಣ ಬಸವಣ್ಣನ ಆಪ್ತ ಕಾರ್ಯದರ್ಶಿಯಾಗಿ ಬಸವಣ್ಣನಿಗೆ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ. ಅಂತ ಹಡಪದ ಅಪ್ಪಣ್ಣ ಒಂದು ವಚನವನ್ನ ಹೇಳಿದಾನೆ. ಅದು ಬಹುತೇಕ ಇವತ್ತಿನ ಸಂದರ್ಭಕ್ಕೆ ಬಹಳ ಪ್ರಸಕ್ತವಾಗಿ ಅದು ಅನ್ವಯ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ತೀರ್ಥಯಾತ್ರೆ ಲಿಂಗ ದರ್ಶನಕ್ಕೆ ಹೋಗಿ, ತೀರ್ಥಯಾತ್ರೆ ಲಿಂಗ ದರ್ಶನಕ್ಕೆ ಹೋಗಿ ಕರ್ಮವ ಹಿಂಗಿಸಿಕೊಂಡನೆಂಬ ಭಂಗಿತರ ಮಾತು ಕೇಳಲಾಗದು. ಕರ್ಮವ ಹಿಂಗಿಸಿಕೊಂಡನೆಂಬ ಭಂಗಿತರ ಮಾತು ಕೇಳಲಾಗದು. ಅದೇನು ಕಾರಣವೆಂದರೆ ತೀರ್ಥವಾವುದು, ಯಾತ್ರೆ ಯಾವುದು, ಲಿಂಗವ್ಯಾವುದು ಬಲ್ಲಿರೆ ನೀವು ಹೇಳಿರೆ. ತೀರ್ಥ ಯಾವುದು, ಲಿಂಗ ಯಾವುದು ಬಲ್ಲಿರೆ ನೀವು ಹೇಳಿರೆ. ಮಹಾಗಣ ಗುರುಪಾದ ತೀರ್ಥದ ಒಗ್ಗಳ ತೀರ್ಥ ಉಂಟೆ, ಜಗತ್ಪಾವನ ಜಂಗಮ ದರ್ಶನದಿಂದ ಬೇರೆ ಯಾತ್ರೆ ಉಂಟೆ. ಇಂಗಿತವನರಿಯದ ಬಳಿಕ ತನ್ನ ಅಂಗದ ಮೇಲಿರ್ಪ ಲಿಂಗವಲ್ಲದೆ ಬೇರೆ ಲಿಂಗ ಉಂಟೆ. ಇದನ್ನರಿಯದೆ ಇನ್ನು ತೀರ್ಥಯಾತ್ರೆ ಲಿಂಗ ದರ್ಶನ ಉಂಟೆಂಬ ಅಂಗಹೀನರ ಮುಖವ ನೋಡಲಾಗದು ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತ ಹೇಳಿ ಹಡಪದ ಅಪ್ಪಣ್ಣನವರು ಹೇಳ್ತಾರೆ. ಇದನ್ನ ನೀವು ಯಾರ್ಯಾರು ಹೇಗೆ ಅರ್ಥೈಸಿಕೊಳ್ತೀರಿ ಅಂತಕ್ಕಂಥದ್ದನ್ನ ನಿಮ್ಮ ವಿವೇಚನೆಗೆ ನಾನು ಬಿಡ್ತೇನೆ. ಇದರ ಜೊತೆಗೆ ಎರಡನೇ ವಿಚಾರ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು, ನಮ್ಮ ಶಿವಾನಂದ ಕಣವಿಯವರು ಎಂ ಕಲಬುರ್ಗಿಯವರ ಕುರಿತಾದಂಥ ಪ್ರಸ್ತಾಪವನ್ನು ಮಾಡಿದರು. ಇವರ ತಂದೆಯವರು ಅವರು ಸ್ನೇಹಿತರು, ನೆರೆಹೊರೆಯವರು, ಒಂದೇ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಂಥವರು. ಎಂ ಕಲಬುರ್ಗಿಯವರು ವಚನ ಸಾಹಿತ್ಯದ ಕೆಲಸಕ್ಕೆ ಅವರು ಮಾಡಿದಂತಹ ಬಹಳ ದೊಡ್ಡ ಕೊಡುಗೆಯನ್ನ ನಮ್ಮ ಎಲ್ಲ ಮಠಾಧೀಶರು, ಹಿರಿಯರು, ಚಿಂತಕರು ಯಾವಾಗಲೂ ಸ್ಮರಿಸ್ತಾರೆ. ಎಂ.ಎಂ. ಕಲಬುರ್ಗಿ ಅವರನ್ನ ಸುಮಾರು 10 ವರ್ಷಗಳಾಯ್ತು ಬಂತನ, ಅವರನ್ನ ಗುಂಡು ಹೊಡೆದು ಸಾಯಿಸಲಾಯಿತು. ಯಾರನ್ನ? ಎಂ.ಎಂ. ಕಲಬುರ್ಗಿ ಅವರನ್ನ. ಅವ್ರು ಏನು ಮಾಡಿದ್ರು ಅಂದ್ರೆ, ವಚನ ಸಾಹಿತ್ಯದ ರಾಯಭಾರಿಗಳಾಗಿ ವಚನ ಸಾಹಿತ್ಯದಲ್ಲಿ ಹೇಳ್ತಕ್ಕಂಥ ವಿಚಾರಗಳನ್ನ ಜನರಿಗೆ ತಿಳಿಸ್ತಕ್ಕಂಥದ್ದು. ಆಗ್ಲೇ ಹೇಳಿದ್ರಲ್ಲ, ನಿಜ ಯಾವುದು, ಸತ್ಯ ಯಾವುದು, ಅಸತ್ಯ ಯಾವುದು, ಖೊಟ್ಟಿ ಯಾವುದು ಅಂತಕ್ಕಂಥದನ್ನ ಸ್ಪಷ್ಟವಾಗಿ ತಮ್ಮ ಸಂಶೋಧನೆ ಮೂಲಕ ಹೇಳ್ತಕ್ಕಂಥ ಕೆಲಸವನ್ನ ಮಾಡದಂಥವ್ರು ಯಾರು? ಎಂ.ಎಂ. ಕಲಬುರ್ಗಿಯವರು. ಎಂ.ಎಂ. ಕಲಬುರ್ಗಿ ಅವ್ರ ಹತ್ಯೆ ಹೇಗಾಯ್ತು ಅಂತಂದ್ರೆ, ಅವರಿಗೆ ಮೂಢನಂಬಿಕೆಗಳ ಬಗ್ಗೆ, ಮೂಢನಂಬಿಕೆಗಳ ಕುರಿತು ಮಾತನಾಡಲಿಕ್ಕೆ ಒಂದು ವಿಚಾರ ಸಂಕಿರಣಕ್ಕೆ ಎಂ.ಎಂ. ಕಲಬುರ್ಗಿ ಅವರನ್ನ ಕರೆದಿರ್ತಾರೆ. ಆವಾಗ ಅವರ ಮೂಢನಂಬಿಕೆಗಳ ವಿರುದ್ಧ, ಕಂದಾಚಾರಗಳ ವಿರುದ್ಧ ಯಾವ ರೀತಿ ಮರುಳಸಿದ್ದರು ಬಹಳ ದೊಡ್ಡ ಕಾರ್ಯವನ್ನ ಆ ಕಾಲದಲ್ಲಿ ಮಾಡಿದ್ರು. ಆ ವಿಚಾರಗಳನ್ನು ಇಟ್ಟುಕೊಂಡೇ ಎಂ.ಎಂ. ಕಲಬುರ್ಗಿ ಅವರು ಮಾತನಾಡ್ತಾನೆ. ಪ್ರೊಫೆಸರ್ you are Ananthamurthy ಅವರ ಒಂದು ಲೇಖನವನ್ನ ಅಥವಾ ಅನಂತಮೂರ್ತಿಯವರ ಆತ್ಮಕಥನದಲ್ಲಿ ಮೂಢನಂಬಿಕೆ ಕುರಿತು ಅವರು ಬರೆದಂತಹ ಒಂದು ಲೇಖನವನ್ನ ಎಂ.ಎಂ. ಕಲಬುರ್ಗಿ ಅವರು ಓದಿ ಹೇಳಿದ್ರು ಆ ಒಂದು ವಿಚಾರ ಸಂಕಿರಣದಲ್ಲಿ. ಕರ್ನಾಟಕದ ಬಹಳ ದೊಡ್ಡ ಒಂದು ಗಣವೆತ್ತ ಸುದ್ದಿ ಮಾಧ್ಯಮ ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ಕಲಬುರ್ಗಿಯವರೇ ಈ ರೀತಿ ಹೇಳಿದ್ರು ಅಂತ ಹೇಳಿ ದಿನದ 24 ಗಂಟೆಗಳ ಕಾಲ ಅದನ್ನ ಪ್ರಸಾರ ಮಾಡಿದ್ರು. ಅದನ್ನ ನೋಡಿದಂತಹ ಮುಗ್ಧ ಯುವಕರು, ಅವರೆಲ್ಲರೂ ಸಹಿತ ಬಡವರು, ಸಮಾಜದ ಅತ್ಯಂತ ಕೆಳವರ್ಗದಿಂದ ಬಂದಂಥವರು. ಅಂತಹ ಯುವಕರು ಅದನ್ನ ನೋಡಿ ಅವರ ತಲೆಯಲ್ಲಿರ್ತಕ್ಕಂತಹ ಧರ್ಮದ ಒಂದು ಏನು ದುರಾಭಿಮಾನ, ಅಂಧಾಭಿಮಾನ, ಇವತ್ತೇನು ಧರ್ಮದ ಹೆಸರಿನಲ್ಲಿ ಏನು ಇವತ್ತು ಬಹಳ ದೊಡ್ಡ ಸೈನ್ಯ ತಯಾರಾಗಿದೆ, ಇಂಥ ಸೈನ್ಯದ ಒಂದು ರೀತಿಯ ಸೈನಿಕರು ಅವರನ್ನ ಹುರಿದುಂಬಿಸಿ ಎಂ.ಎಂ. ಕಲಬುರ್ಗಿ ಅವರ ಬಗ್ಗೆ ದ್ವೇಷವನ್ನ ಬಿತ್ತಿ ಅವರ ಕೈಯಲ್ಲಿ ಬಂದೂಕನ್ನ ಕೊಟ್ಟು ಅವರಿಗೆ ಗುಂಡುಗಳನ್ನ ಕೊಟ್ಟು ಕಲಬುರ್ಗಿಯವರ ಹಣೆಗೆ ಗುಂಡಿಟ್ಟು ಕೊಲ್ತಾರೆ. ಹೇಳಿದ್ದು ಯಾರು? You are ಅನಂತಮೂರ್ತಿಯವರು. ಅನಂತಮೂರ್ತಿಯವರ ಮಾತುಗಳನ್ನ ಹೇಳಿದವರು ಯಾರು? ಕಲಬುರ್ಗಿಯವರು. ತೋರಿಸಿದ್ಯಾರು? ಟಿವಿ ಚಾನೆಲ್ದವರು. ಟಿವಿ ಚಾನೆಲ್ದವರು ತೋರಿಸಿದ್ದು ಅರ್ಧ ಸತ್ಯವನ್ನ. ಆದರೆ ಕೊಲೆ ಆಗಿದ್ದ್ಯಾರದು? ಕಲಬುರ್ಗಿಯವರದ್ದು. ಹೊಡೆದವ್ರು ಯಾರು? ಸಾಮಾನ್ಯ ಹುಬ್ಬಳ್ಳಿಯ ಬಡ ವಿದ್ಯಾರ್ಥಿಗಳು. ಇತ್ತೀಚೆಗೆ ಒಂದು 2-3 ವರ್ಷ ಇನ್ವೆಸ್ಟಿಗೇಷನ್ ಆದ್ಮೇಲೆ ಅವರ ಅರೆಸ್ಟ್ ಆಯಿತು. 7 ವರ್ಷ ಅವರು ಜೈಲಿನಲ್ಲಿದ್ದರು. ಇತ್ತೀಚೆಗೆ ಒಂದು ವಾರದ ಹಿಂದೆ ಅವರು ಬಿಡುಗಡೆ ಆಯಿತು.
ವಚನ ಸಾಹಿತ್ಯ ಮತ್ತು ಸಮಾಜ ಇವತ್ತು ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅವರಿಗೆ ಹುಬ್ಬಳ್ಳಿ ಬಸವಾದಿ ಶರಣರು ನಡೆದಾಡದಂಥ ಭೂಮಿ, ಅದರ ಬಹಳ ದೊಡ್ಡ ಅನುಯಾಯಿಗಳು ಹುಬ್ಬಳ್ಳಿಯಲ್ಲಿದ್ದಾರೆ. ಅವರಿಗೆ ಸುಸ್ವಾಗತ ಅಂತ ಕೋರಿ ಬ್ಯಾನರ್ ಅನ್ನ ಕಟ್ಟುತ್ತಾರೆ. ಅವರಿಗೆ ಆರತಿ ಎತ್ತಿ ತಿಲಕ ಹಚ್ಚಿ ಹೂ ಮಳೆಗರೆದು ಸ್ವಾಗತವನ್ನು ಮಾಡ್ತಾರೆ. ಅವರು 3000 ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ವಿಜಯೋತ್ಸವವನ್ನ ಆಚರಿಸ್ತಾರೆ. ಇಲ್ಲಿಗೆ ನಮ್ಮ ಸಮಾಜ ಬಂದು ನಿಂತಿದೆ ಅಂತಕ್ಕಂತಹ ಅತ್ಯಂತ ನೋವಿನ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹುಬ್ಬಳ್ಳಿಯಲ್ಲಿ ಕಲಬುರ್ಗಿಯವರ ಕೊಲಗಡಕರಿಗೆ ಸ್ವಾಗತವನ್ನ ಕೋರಿ 3000 ಮಠಕ್ಕೆ ಹೋಗಿ ಅವರು ಅಭಿನಂದನೆ ಒಂದು ರೀತಿ ವಿಜಯೋತ್ಸವ ಕೇಕೆ ಹಾಕಿದ್ರು ಸಹಿತ ನಮ್ಮ ಸಮಾಜ ಅದರ ಬಗ್ಗೆ ಪ್ರತಿಭಟಿಸೋದಿಲ್ಲ ಅಂತಂದ್ರೆ ನಾವು ಎಷ್ಟು ಹೀನರಾಗಿದ್ದೇವೆ, ಎಷ್ಟು ದುರ್ಬಲರಾಗಿದ್ದೇವೆ ಅಥವಾ ಎಷ್ಟು ನಾವು ಅಸಹಾಯಕರಾಗಿದ್ದೇವೆ ಅಂತಕ್ಕಂಥ ಆತ್ಮಾವಲೋಕನವನ್ನ ಎಲ್ಲ ವಚನ ಸಾಹಿತ್ಯದ ಓದುಗರು, ಎಲ್ಲ ಬಸವಾಭಿಮಾನಿಗಳು, ಎಲ್ಲ ಬಸವಾದಿ ಶರಣರ ಅನುಯಾಯಿಗಳು, ಎಲ್ಲ ಮಠಮಾನ್ಯಗಳ ಭಕ್ತರು ನಾವು ಪ್ರಶ್ನೆ ಮಾಡಬೇಕು. ನಮ್ಮ ಸ್ವಾಮೀಜಿಯವರು ಇಂಥ 100 ತರಳಬಾಳ ಹುಣ್ಣಿಮೆಗಳನ್ನ ಮಾಡಿದ್ರು ಸಹಿತ ವೈಜ್ಞಾನಿಕವಾಗಿ ಅವರೇನ್ ಹೇಳಿದ್ರು ಆಗಲೇ ಕಣವಿಯವರು, ವೈಚಾರಿಕವಾಗಿ ನಾವು ಆಲೋಚನೆ ಮಾಡದೆ ಹೋದ್ರೆ, ಸತ್ಯವನ್ನ ನಾವು ಒಪ್ಕೊಳ್ಳದೆ ಹೋದ್ರೆ, ಸತ್ಯವನ್ನ ಸತ್ಯ ಅಂತ ಹೇಳಿ ನಾವು ಸ್ವೀಕರಿಸದೆ ಹೋದ್ರೆ ನಾವು ಬೋರ್ಗಲ್ಲ ಮೇಲೆ ನೀರು ಸುರಿದಂತೆ ಅಂತಕ್ಕಂಥ ಮಾತು ಇವತ್ತು ನೆನಪಾಗ್ತದೆ. ಅವೆರಡೂ ಆತ್ಮಾವಲೋಕನದ ವಿಚಾರಗಳನ್ನ ತಮ್ಮ ಮುಂದೆ ಇಡ್ತಾ, ಪರಂ ಪೂಜ್ಯ ಶ್ರೀಗಳು ತರಳಬಾಳು ನಮ್ಮ ಡಾಕ್ಟರ್ ಶಿವಮೂರ್ತಿ ಶ್ರೀಗಳು ಮತ್ತು ಅವರ ಹಿರಿಯ ಶ್ರೀಗಳು ಅವರು ಇದಾರೆ ಅಂತ ಹೇಳಿ ಬಸವಣ್ಣ ಉಳ್ದಾನ. ಇದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವ್ರು ಇದಾರಂತ ಬಸವಣ್ಣ ಉಳ್ದಾನ. ಯಾಕಂದ್ರೆ ಬಸವಣ್ಣನನ್ನ ಇಲ್ಲವಾಗಿಸುವಂತಹ ಬಹಳ ದೊಡ್ಡ ಕೆಲಸ ಈ ನಾಡಿನಲ್ಲಿ ನಡೆದಿದೆ. ಬಸವಣ್ಣನ ಹೇಳಿದಂತಹ ವಚನಗಳನ್ನ ತಿದ್ದಿ ಬೇರೆ ಕೊಟ್ಟಿ ವಚನಗಳನ್ನ ತಯಾರಿಸಿ ಅಂತ ಪುಸ್ತಕಗಳನ್ನ ಎಲ್ಲ ಕಡೆ ಬಿಡುಗಡೆ ಮಾಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸವಣ್ಣನನ್ನ ಬೇರೆ ರೀತಿಯಾಗಿ ಮಾಡ್ತಕ್ಕಂಥದ್ದು, ಬಸವಣ್ಣನೇ ಇಲ್ಲ ಅಂತಕ್ಕಂಥ ಒಂದು ಕೆಲಸ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಆದರೆ ಸುಮಾರು 50-60 ವರ್ಷಗಳ ಹಿಂದೆನೆ ಬಸವಣ್ಣನ ಐಕ್ಯ ಸ್ಥಳ ಕೂಡಲ ಸಂಗಮ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವರ ಹಿರಿಯ ಸ್ತ್ರೀಗಳು ಅಲ್ಲಿಗೆ ಹೋಗಿ ಅಲ್ಲಿ ಏನೂ ವ್ಯವಸ್ಥೆಗಳಿರ್ಲಾರ್ದಂತ ಕಾಲದಲ್ಲಿ ಕೂಡಲ ಸಂಗಮ ಯಾರಿಗೂ ಹೊರ ಜಗತ್ತಿಗೆ ಗೊತ್ತಿಲ್ಲದಂತ ಸಂದರ್ಭದಲ್ಲಿ ಕೂಡಲ ಸಂಗಮವನ್ನ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದವರು ಹಿರಿಯ ಶ್ರೀಗಳಂತಕ್ಕಂಥದ್ದನ್ನು ನಾವು ಯಾರೂ ಸಹಿತ ಮರಿಬಾರ್ದು. ಅದಕ್ಕಿಂತಲೂ ಮುಂಚೆ ಎತ್ತುಗಳನ್ನೇ ಬಸವಣ್ಣ ಅಂತ ತಿಳ್ಕೊಂಡ ಜನ ನಾವು. ಬಸವ ಜಯಂತಿ ಬಂದ್ರೆ ನಮ್ಮ ಹಳ್ಳಿ ಒಳಗೆ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನಿಂದ ಬಂದಂತವ್ ನಾನು. ನಮ್ಮ ತಾಲೂಕಿನಲ್ಲೇನೆ ಬಸವ ಜಯಂತಿ ದಿನ ಎತ್ತುಗಳಿಗೆ ಬಣ್ಣ ಹಚ್ಚಿ ಪೂಜೆ ಮಾಡ್ತಿದ್ವಿ.
ಹರ್ಡೇಕರ್ ಮಂಜಪ್ಪನವರು ಎತ್ತು ಎತ್ತಲ್ಲ, ಇದು ಬಸವಣ್ಣ ಅಂದ್ರೆ ಒಬ್ಬ ವ್ಯಕ್ತಿ ಇದ್ದ, 12ನೇ ಶತಮಾನದಲ್ಲಿ ಎಷ್ಟೆಷ್ಟು ದೊಡ್ಡ ಕೆಲಸ ಮಾಡಿದಾನೆ ಅಂತ ಹೇಳಿ ಬಸವಣ್ಣನ ಫೋಟೋವನ್ನ ಬಸವ ಜಯಂತಿಯನ್ನ ಆಚರಣೆಗೆ ತಂದ್ರು 100 ವರ್ಷಗಳ ಹಿಂದೆ. ಆದರೆ ಬಸವಣ್ಣನ ಐಕ್ಯ ಸ್ಥಳ ಕೂಡಲ ಸಂಗಮವನ್ನ ಬೆಳಕಿಗೆ ತಂದಂತವರು ಹಿರಿಯ ಶ್ರೀಗಳು ಮತ್ತು ಈಗಿನ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯರು ಅಂತ ಬಹಳ ಅಭಿಮಾನದಿಂದ ಹೇಳ್ತಾ, ಇವತ್ತಿನ ಯುವ ಪೀಳಿಗೆಗೆ ಅವಶ್ಯಕತೆ ಇರತಕ್ಕಂತಹ ಮೊಬೈಲ್ಗಳಲ್ಲಿ, ಆ್ಯಪ್ಗಳಲ್ಲಿ ಇವತ್ತು ಅವರ ಯಾವತ್ತೂ ಸಹಿತ ನಾವೇನು ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರ್ತೀವಿ, ಇಲ್ಲಿನೂ ಸಹಿತ ವಚನಗಳ ಸಿಗಬೇಕು. ಕೇವಲ ಪುಸ್ತಕಗಳನ್ನ ಪ್ರಕಟಿಸಿದರೆ ಸಾಲದು, ಅದು ಈ ಹೊಸ ಜನರೇಷನ್ಗೆ ಆ್ಯಪ್ ಬಳಗ ಮೂಲಕ ಹೋಗಬೇಕು ಅಂತ ಹೇಳಿ ಬಹಳ ದೊಡ್ಡ ಕೆಲಸವನ್ನ ಇವತ್ತು ಶ್ರೀಗಳು ಇಡೀ ಕೇವಲ ಕನ್ನಡಕ್ಕಲ್ಲ, ಜಗತ್ತಿನ ಹಲವು ಭಾಷೆಗಳ ಜೊತೆಗೆ ಇಡೀ ವಿಶ್ವಕ್ಕೆ ಅವರು ಅಂಗೈಯಲ್ಲಿ ಇವತ್ತು ನೀಡಿದ್ದಾರೆ. ಅಂತ ಶ್ರೀಗಳ ಕೆಲಸ ಮುಂದುವರಿಯಲಿ ಅಂತ ಹೇಳ್ತಾ ಅವರ ಎರಡು ವಿಚಾರಗಳನ್ನ ನಾನು ಹೇಳ್ಬಿಡ್ತೀನಿ ಕೊನೆಯದಾಗಿ. 2 ವರ್ಷಗಳ ಹಿಂದೆ ಶತಮಾನದ ಸಂತ ಪರಂ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು ನಮ್ಮನ್ನ ಅಗಲಿದ್ರು. ಅವರು ಅನಾರೋಗ್ಯದಿದ್ದಾಗ ಡಿಸೆಂಬರ್ 25ರಿಂದ ಜನವರಿ 2ಕ್ಕೆ ಅವರು ನಮ್ಮನ್ನ ಅಗಲಿದ್ರು. ಈ ಡಿಸೆಂಬರ್ 25, 26ರಿಂದ ಅವರು ಅತ್ಯಂತ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಂತ ಸಂದರ್ಭದಲ್ಲಿ ನಾಡಿನ ಬಹುತೇಕ ಮಠಾಧೀಶರು ವಿಜಯಪುರಕ್ಕೆ ಬಂದು ಅವರ ಆರೋಗ್ಯವನ್ನ ನೋಡ್ಕೊಂಡು ಹೋಗ್ತಾ ಇದ್ರು. ಬಹುತೇಕ 31 ಕಾಣಿಸುತ್ತೆ ಡಿಸೆಂಬರ್ ಶ್ರೀಗಳು ಬಿಜಾಪುರಕ್ಕೆ ಬಂದ್ರು. ಇಷ್ಟು ದೂರ ಈ 79, 80 ವಯಸ್ಸಿನಲ್ಲಿ ಸುಮಾರು 400 ಕಿಲೋಮೀಟರ್ ಜರ್ನಿ ಬಂದು ಸಿದ್ದೇಶ್ವರ ಅಪ್ಪಾಜಿಯವರ ಹತ್ರ ಹೋಗಿ ಅವರು ಬಹುತೇಕ ಗುರುತಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಇವರು ಅಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಒಂದು ಅರ್ಧ ಗಂಟೆ ಕಳೆದು ಆಮೇಲೆ ಕೆಳಗಡೆ ಬಂದರು. ನಮ್ಮ ಸನ್ಮಾನ್ಯ MB ಪಾಟೀಲ್ರಿದ್ರು. ಗುರುಗಳ ಹತ್ರ ಹೋಗಿ ವಿನಂತಿ ಮಾಡಿದರು, ಇಲ್ಲ ನೀವು ಇಷ್ಟು ದೂರದಿಂದ ಆಯಾಸಗೊಂಡು ಬಂದಿದ್ದೀರಿ, ನೀವು ಇಲ್ಲೇ ವಾಸ್ತವ್ಯ ಮಾಡಿ ವ್ಯವಸ್ಥೆ ಮಾಡ್ತೀವಿ, ಬೆಳಗ್ಗೆ ಎದ್ದು ಹೋಗ್ರಿ ಅಂಥೇಳಿ ವಿನಂತಿ ಮಾಡಿದ್ವಿ. ಇಲ್ಲ ಇಲ್ಲ ನಾನು ಹೋಗ್ಬೇಕು ಅಂಥೇಳಿ ಶ್ರೀಗಳು ಹೊರಟರು. ಇವರು ನಾವು ಹೇಳಿದ್ವಿ, ಇಲ್ಲ ಗುರುಗಳೇ ಬೇಡ, ಇಷ್ಟು ದೂರದಿಂದ ಬಂದಿರಿ, ಇಲ್ಲ ನಾನು ಹೋಗ್ತೀನಿ ಅಂತ ಹೋದರು. ಅವರು ವಾಪಸ್ ಬಂದು ಆಶ್ರಮ ಮುಟ್ಟುವಷ್ಟೊತ್ತಿಗೆ ಅಲ್ಲಿ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು ಲಿಂಗೈಕ್ಯರಾದರು. ಬೆಳಗ್ಗೆ ಎದ್ದು ಪುನಃ ಇವರು ಹೊರಟು ಬಂದರು ಬಿಜಾಪುರಕ್ಕೆ. ಬಂದು ಸಂಜೆ ಎಲ್ಲ ಅಂತ್ಯ ಸಂಸ್ಕಾರದೆಲ್ಲ ಕ್ರಿಯೆಗಳು ಮುಗಿದ ನಂತರ ಅಲ್ಲೇನೆ ಉಳಿದ್ರು. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಉಳಿದು ನೆಕ್ಸ್ಟ್ ಡೇ ಮಾರ್ನಿಂಗ್ 3ನೇ ತಾರೀಕು ಬೆಳಗ್ಗೆ ನಾನು ಅವ್ರ ಭೇಟಿಗೆ ಹೋದೆ. ಅಲ್ಲ ಬುದ್ಧಿ, ನೀವು ಮೊನ್ನೆ ಬಂದಿದ್ರಿ, ನೀವು ಉಳಿದು ಬಿಟ್ಟಿದ್ರೆ ಇವತ್ತೆಲ್ಲ ಮುಗಿಸ್ಕೊಂಡು ಒಂದೇ ಸಲಕ್ಕೆ ಹೋಗ್ಬೋದಾಗಿತ್ತಲ್ಲ ಅನ್ನೋಂತ ನನಗೆ ಅನಿಸಿದ್ದನ್ನು ನಾನು ಹೇಳಿದೆ. ಯಾಕೆ ಇಷ್ಟು ದೂರ ನೀವು ಮತ್ತೆ ಹೋಗಿ ಮತ್ತೆ ಬರುವಂತಾಯ್ತು ಅಂದ್ರು. ಆವಾಗ ಶ್ರೀಗಳು ಹೇಳಿದಂತಹ ಮಾತು ಅದು ವಚನ ಸಾಹಿತ್ಯದ ಒಟ್ಟು ಸಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಅವರು ಸೀರಿಯಸ್ ಆಗಿದ್ರು, ಅವ್ರು ಇನ್ನು ಉಳಿಯೋದಿಲ್ಲ ಅನ್ನೋದು ನನಗೆ ಗೊತ್ತಿತ್ತು, ಆದ್ರೆ ನಾನು ಇಲ್ಲೇ ಉಳಿದ್ರೆ ಅವರ ಸಾವನ್ನ ನಾನು ಎದುರು ನೋಡ್ತಾ ನಾನು ಇಲ್ಲಿ ಕೂಡಬೇಕಾಕಿತ್ತು. ಅವರು ಇನ್ನಷ್ಟು ಕಾಲ ಇಲ್ಲಿ ಉಳಿಲಿ ಅನ್ನೋ ಕಾರಣಕ್ಕೆ ನಾನು ಸಿರಿಗೆರೆಗೆ ಹೋಗಿ ಬರಬೇಕಾಯ್ತು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇದು ನಮ್ಮ ವಚನ ಸಾಹಿತ್ಯದ ಒಟ್ಟು ಸಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕರೆದು ಮಾತನಾಡಲಿಕ್ಕೆ ಅವಕಾಶವನ್ನ ಕೊಟ್ಟಂತ ಪರಮ ಪೂಜ್ಯರಿಗೆ, ನಾಡಿನ ಬಹಳ ಶ್ರೇಷ್ಠರಾದಂತಹ ಬೇಲಿಮಠದ ಶ್ರೀಗಳು ನಮ್ಮೊಂದಿಗಿದ್ದಾರೆ, ಹಾಗೂ ನಮ್ಮ ಧಾರವಾಡದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಇದ್ದಾರೆ. ನನ್ನ ಸ್ನೇಹಿತರಾದ ಅಶೋಕ್ ಡೊಮ್ಲೂರವರು 12ನೇ ಶತಮಾನದಲ್ಲಿ ತಾಡೋಲೆಗಳಲ್ಲಿ ಬರೆದಂತಹ ವಚನ ಸಾಹಿತ್ಯದ ಎಲ್ಲ ಸಮಗ್ರ ಮಾಹಿತಿಯನ್ನ ಡಿಜಿಟಲೀಕರಣ ಮಾಡ್ತಕ್ಕಂತಹ ಬಹಳ ದೊಡ್ಡ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ನಮ್ಮ BLD ಸಂಸ್ಥೆ ವಚನ ಪಿತಾಮಹ ಹಳಕಟ್ಟಿ ಸಂಶೋಧನಾ ಕೇಂದ್ರದಿಂದ ಸುಮಾರು 3 ಕೋಟಿ ವೆಚ್ಚದ ಒಂದು ದೊಡ್ಡ ಪ್ರಾಜೆಕ್ಟ್ ಇವತ್ತು ತಯಾರಾಗಿ ಇದುವರೆಗೂ ಸಹಿತ ಪ್ರಕಟ ಆಗದೇ ಇರತಕ್ಕಂತಹ ತಾಡೋಲೆಯಲ್ಲಿ ಇದ್ದಂತಹ ಎಲ್ಲ ಸಾಹಿತ್ಯವನ್ನ ಪ್ರಕಟಣೆ ಮಾಡ್ತಕ್ಕಂತಹ ಯೋಜನೆಯನ್ನ ನಾವು ವೀರಣ್ಣ ರಾಜೂರವರ ಒಂದು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಇವತ್ತು ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಬಸವಣ್ಣನ ವಿಚಾರಗಳು ಈ ರೀತಿಯಾದಂಥ ಉತ್ಸವಗಳ ಮೂಲಕ ಹೆಚ್ಚೆಚ್ಚು ಜನರಲ್ಲಿ ಮುಟ್ಟಬೇಕು. ಆದರೆ ಮುಟ್ಟಿದಂಥ ವಿಚಾರಗಳನ್ನ ನಾವು ಮನನ ಮಾಡಿಕೊಂಡು ಅದರ ತಕ್ಕಾಗೆ ನಡಿಬೇಕು. ಇಲ್ಲದಿದ್ದರೆ ನಾನು ಆಗಲೇ ಹೇಳಿದಂತಹ ಎರಡು ಉದಾಹರಣೆಗಳು ನಮ್ಮ ಕಣ್ಣು ಮುಂದಿವೆ. ಅವುಗಳಿಗೆ ನಾವು ಉತ್ತರವನ್ನ ಕೊಡದಿದ್ರೆ ನಮ್ಮ ಸಮಾಜಕ್ಕೆ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ. Thank you.